ಆಗಕ್ಕೆ ನಾರ್ಮಲ್ ಆಗಿ ಇದು ಬರ್ತಾ ಅಥವಾ ಇನ್ನೊಂದು ಸಿನಿಮಾ ಈ ತರ ನಿಮ್ಮ ಜರ್ನಿ ಲೈಫ್ ಸ್ಟೈಲ್ ಈ ಸಿನಿಮಾದಿಂದ ಬದಲಾಗತ್ತಾ ಅಂತ?
ಅಂದ್ರೆ ಅರ್ಥ ಆಗ್ಲಿಲ್ಲ.
ಅಲ್ಲ, ಈಗ ಆಸ್ ಎ ಹೀರೋ ಆಗಿದ್ರಲ್ಲ, ಇಷ್ಟು ದಿನ ಸ್ಟೈಲ್ ಆಕ್ಟಿಂಗ್ ಮಾಡ್ತಾ ಇದ್ರಲ್ಲ, ಸೊ ಏನಾದರೂ ಇವಾಗ?
ಹಾಗೇನಿಲ್ಲ ಸರ್. ಈಗ upadhyaksha ಬಿಟ್ಟು ಬೇರೆ ಯಾವುದೇ ಕತೆ ಬಂದಿದ್ರು ಮೇ ಬಿ ಮಾಡ್ತಿರ್ಲಿಲ್ಲ ನಾನು. ಯಾಕೆಂದ್ರೆ ಈಗ ಬರ್ತಿರ್ಲಿಲ್ಲ, ಸ್ಟೈಲಾಗಿ ಬಂದು ಹಾಯ್ ಬಾಯ್ ಅಲ್ಲೇ ಹೋಗ್ಬಿಡ್ತಿದ್ದೆ. ಏನಂದ್ರೆ ಇದು ಆ ಅಧ್ಯಕ್ಷದಲ್ಲಿ ಅಧ್ಯಕ್ಷ ಸೂಪರ್ ಹಿಟ್ಟು, ಅಧ್ಯಕ್ಷ ಅಂದ ತಕ್ಷಣ ಶರಣ್ ಸರ್ನ ನೆನ್ಪು ಮಾಡ್ಕೋತಾರೆ, ನೆಕ್ಸ್ಟ್ ಉಪಾಧ್ಯಕ್ಷನ ನೆನ್ಸ್ಕೊಂತಾರೆ. ಈಗಲೂ ಜನರ ಮನ್ಸಲ್ಲಿ upadhyaksha ಅಂದ್ರೆ chikkanna ಅಂತಿದೆ. ಸೊ ಅಧ್ಯಕ್ಷ ಪಾರ್ಟ್ ಟು, upadhyaksha ಟೈಟ್ಲು, ಈ ಕತೆ ಬಂದಿದ್ದಕ್ಕೆ ನಾನು ಹೀರೋ ಮಾಡಿದೆ, ಇಲ್ಲ ನಿಜ ಮಾಡ್ತಿರ್ಲಿಲ್ಲ. ಸೊ ಹಂಗಾಗಿ ಇದು ಈ ತರ ಇನ್ನೂ ನೆಕ್ಸ್ಟ್ ಯಾವ್ದಾದ್ರು ಕಾಮಿಡಿ ಚಿತ್ರಗಳು ನನಗೆ ಸೂಟ್ ಆಗೋ ಥರದ್ದು ಬಂದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಆರಾಮಾಗಿ ಕ್ಯಾರೆಕ್ಟರ್ ಮಾಡ್ಕೊಂಡು ಒಂದ್ ಹತ್ತು ದಿನ ಪ್ರಮೋಷನ್ ಮಾಡಿದ್ರೆ ನಾನು ಒಂದಿನ ಬಂದು ಹೋಗ್ತೀನಿ ಸರ್. ಈಗ ಧನ್ಯವಾದಗಳು. ಮೊದಲಿಗೆ ನಿಮ್ಗಳಿಗೆ ನಾನು ಏನ್ ಹೇಳೋದು ಅಂದ್ರೆ, ನಾವು ಮೂರು ವರ್ಷದ ಹಿಂದೆ ಆ, ಮೂರು ವರ್ಷದ ಹಿಂದೆ ಮ್ಯೂಸಿಕ್ ಪೂಜೆ ಮಾಡಿದ್ವಿ. ಅವತ್ತಿಂದ ಪ್ರತಿಯೊಂದು ಹೆಜ್ಜೆಲ್ಲೂ ಆ, ನಿಮ್ಗಳ ಸಹಕಾರ ತುಂಬಾ ಚೆನ್ನಾಗಿದೆ. ಇದು ಇಲ್ಲಿ ಕ್ಯಾಮ್ರಾಗಳಿದೆ, ನೀವು ಚೆನ್ನಾಗಿ ಬರೀಲಿ ಅಂತ ದೇವರನ್ನ ಹೇಳ್ತಿಲ್ಲ, ಇದಂತೂ ಸತ್ಯನೇ ಹೇಳ್ತೀನಿ. ಏನಕ್ಕೆ ಅಂದ್ರೆ ಈಗ ಆಚೆ ಕಡೆ ನಾವು ಹೋದಾಗ ಏ upadhyaksha ಸಖತ್ತು ಆಗಿ ಪ್ರಮೋಷನ್ ಆಗ್ತಾ ಇದೆ, ಸಖತ್ತಾಗಿ ಎಲ್ರಿಗೂ ತಲುಪಿದೆ ಅಂತಾರೆ. ನಾವು ಎಲ್ಲೋ ಒಂದ್ ಕಡೆ ನಿಂತ್ಕೊಂಡು ನಾನು ಅಳ್ತೀನೋ ನಗ್ತೀನೋ ಕಾಲಕ್ಕೆ ಬೀಳ್ತೀನೋ ಅದು ಮುಂದೆ ಇರೋ ಒಂದು ಐವತ್ತು ಜನಕ್ಕೆ ಮಾತ್ರ ಗೊತ್ತಾಗುತ್ತೆ. ಬಟ್ ಅದು ಇಡೀ ಕರ್ನಾಟಕಕ್ಕೆ ತಲುಪ್ಸಕ್ಕೆ ಮುಖ್ಯವಾಗಿ ನೀವುಗಳು ಆ, ತುಂಬಾ ದೊಡ್ಡ ಪಾಲು. ಆಮೇಲೆ ಒಂದು ಸಿನಿಮಾ ಸಕ್ಸಸ್ಗೆ ನಿಮ್ಮ ಪಾಲನ್ನು ಕೂಡ ತುಂಬಾ ದೊಡ್ಡದಾಗಿರುತ್ತೆ. ಆ, ಈ ಒಬ್ಬ ಬಡ ಕಲಾವಿದನ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದೀರಾ. ಈಗ upadhyaksha ಅನ್ನೋದು ಆ, ದಯಮಾಡಿ ಇಲ್ಲಿ ತನಕ ನಿಮ್ ಸಹಕಾರ ಚೆನ್ನಾಗಿದೆ, ಇನ್ನು ಮುಂದಕ್ಕೂ ಇರ್ಲಿ, ಈ ಚಿತ್ರಕ್ಕೆ ಸ್ವಲ್ಪ ಜಾಸ್ತಿ ಇರ್ಲಿ ಅಂತ ಕೇಳ್ತಾ thank you so much ಎಲ್ರು ಬಂದಿದ್ದಕ್ಕೆ thank you.
Chikkanna ಅವರೇ, ಕೊನೆಯದಾಗಿ ಒಂದೇ ಒಂದು ಪ್ರಶ್ನೆ. rashmika mandanna ಅವ್ರನ್ನ ಅಪ್ರೋಚ್ ಮಾಡಿದ್ಯಾರು? ಅವ್ರ ಕೈಯಲ್ಲಿ ಕನ್ನಡ ಮಾತಾಡ್ಸಿದ್ರಲ್ಲ, ಈ ಸಾಹಸ ಯಾರು ಮಾಡಿದ್ರಿ?
ಇಲ್ಲ, rashmika mandanna ಅವ್ರ ಜೊತೆ ನಾನು ಆ, ಅಂಜನಿ ಪುತ್ರ ಅಂತ ಒಂದು ಪಿಕ್ಚರ್ ಮಾಡಿದ್ದೀನಿ, ಪೊಗರು ಅಂತ ಒಂದು ಪಿಕ್ಚರ್ ಮಾಡಿದ್ದೀನಿ. ಅವರು ನನ್ನ ಜೊತೆನೆ ಕನ್ನಡ ಬಿಟ್ಟು ಬೇರೆ ಮಾತಾಡಕ್ಕೆ ಮಾತಾಡ್ಲೇಬೇಕು, ಯಾಕಂದ್ರೆ ಅವ್ರಿಗೆ ಆಪ್ಷನ್ ಇಲ್ಲ. ಯಾಕಂದ್ರೆ ನನಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ. ಸೊ ಹಂಗಾಗಿ ನನ್ನ ಜೊತೆ ಕನ್ನಡದಲ್ಲೇ ಮಾತಾಡ್ತಿದ್ರು, ನಾನು ಕನ್ನಡದಲ್ಲೇ ಕೇಳಿದ್ದು. ಆ, ಅದ್ರಲ್ಲಿ ಮಧ್ಯ ಮಧ್ಯೆ ಏನು ಮಾಡೋಕ್ಕಾಗಲ್ಲ, ಒಂದು ಇಂಗ್ಲೀಷ್ ಮಿಕ್ಸ್ ಆಗ್ತವೆ. ಮೇಡಮ್ upadhyaksha ಅಂತ ಪಿಕ್ಚರು ನಿಮ್ಗೊಂದು ಹೀರೋ ಮಾಡಿದ್ದೀನಿ, ಒಂದು ಬೈಟ್ಸ್ ಬೇಕು ನಿಮ್ದು, ಬಂದು ತಗೊಂತೀನಿ ಅಂದೆ. ದಯವಿಟ್ಟು ಬರ್ಬೇಡ್ರಿ, ಯಾಕೆ ರಿಸ್ಕ್ ತಗೊಂತೀರಾ, ನಾನೇ ಕಳಿಸ್ತೀನಿ ಅಂತ ಕಳಿಸಿದ್ರು. ಯಾರಿಗೆ ಅಲ್ಲ, ಬರ್ದಿದ್ರು ನನ್ನ ಜೊತೆ ಕನ್ನಡದಲ್ಲೇ ಮಾತಾಡ್ಬೇಕು, ಯಾಕಂದ್ರೆ ನನಗೆ ಬೇರೆ ಭಾಷೆ ಬರಲ್ಲ. ಇನ್ನೇನಾದ್ರೂ ಕ್ವಶನ್ಗಳಿದೆಯಾ? Thank you.